ಗುರು ಆದಿತ್ಯ ಯೋಗದಿಂದಾಗಿ ಈ ಐದು ರಾಶಿಯವರ ಕೈ ಹಿಡಿಯಲಿದೆ ಅದೃಷ್ಟ. ಸೂರ್ಯ ಗೋಚಾರ ಫಲದಿಂದಾಗಿ ವೈದಿಕ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಈ ಐದು ರಾಶಿಯವರ ಅದೃಷ್ಟ ಬದಲಾಗಲಿದೆ. ಕೈತುಂಬ ಹಣ ಸಿಗಲಿದೆ. ಬದುಕೇ ಬದಲಾಗುವ ಸಾಧ್ಯತೆ ಇದೆ. ಆ ಐದು ರಾಶಿಯವರ ಕುರಿತು ಇಲ್ಲಿ ತಿಳಿಯೋಣ. ವೈದಿಕ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಇದೇ ಮೇ ಹದಿನಾಲ್ಕು ತಾರೀಕಿನಂದು ಹನ್ನೆರಡು ರಾಶಿಗಳ ನಂತರ ಸೂರ್ಯ ಗೋಚಾರ ಫಲ ವೃಷಭ ರಾಶಿಯವರಲ್ಲಿ ಸೂರ್ಯ ಹಾಗೂ ಗುರು ಗ್ರಹಗಳ ಸಂಯೋಗದಿಂದ ಗುರು ಆದಿತ್ಯ ನಿರ್ಮಾಣವಾಗಲಿದೆ. ಈ ವಿಶೇಷವಾದ ಯೋಗವು ಐದು ರಾಶಿಗೆ ಸಕಾರಾತ್ಮಕ ಪರಿಣಾಮವನ್ನು ಬೀರಲಿದೆ. ಹಾಗಿದ್ರೆ ಬನ್ನಿ ಇವತ್ತಿನ ಈ ಲೇಖನದ ಆ ಐದು ರಾಶಿಯವರು ಯಾರು ಎಂದು ತಿಳಿದುಕೊಳ್ಳೋಣ. ರಾಶಿಯವರು ಯಾವೆಲ್ಲ ವಿಚಾರಗಳಲ್ಲಿ ವಿಶೇಷ ವಿಶೇಷವಾದ ಯೋಗವನ್ನು ಪಡೆಯಲಿದ್ದಾರೆ. ಮೇಷರಾಶಿ. ಮೇಷರಾಶಿಯವರಿಗೆ ಈ ವಿಶೇಷವಾದ ಯೋಗ ಎನ್ನುವುದು ಸಾಕಷ್ಟು ವಿಚಾರಗಳಲ್ಲಿ ಲಾಭದಾಯಕವಾಗಿ ಸಾಬೀತಾಗಲಿದೆ. ಕೆಲವು ಕೇವಲ ಹಣವನ್ನು ಸಂಪಾದನೆ ಮಾಡುವುದಕ್ಕೆ ಮಾತ್ರವಲ್ಲದೆ ಮೇಷರಾಶಿಯವರು ತಮ್ಮ ತಾವು ಕೆಲಸ ಮಾಡುತ್ತಿರುವಂತಹ ಉದ್ಯೋಗ ಕ್ಷೇತ್ರದಲ್ಲಿ ಕೂಡ ಉನ್ನತ ಸ್ಥಾನವನ್ನು ತಲುಪಲಿದ್ದಾರೆ. ತಮ್ಮ ಕೆಲಸಗಳ ಕಾರಣದಿಂದಾಗಿಯೇ ಮೇಷರಾಶಿಯವರು ಸಮಾಜದಲ್ಲಿ ಪ್ರತಿಷ್ಠಿತ ಸ್ಥಾನವನ್ನು ಪಡೆಯಲಿದ್ದಾರೆ. ಪ್ರತಿಯೊಬ್ಬರೂ ಕೂಡ ಮೇಷರಾಶಿಯವರನ್ನು ಗೌರವ ಭಾವನೆಯಿಂದ ಮಾತನಾಡಿಸಲಿದ್ದಾರೆ ಹಾಗೂ ಗೌರವವನ್ನು ತೋರಿಸಲಿದ್ದಾರೆ. ಒಂದು ವೇಳೆ ವ್ಯಾಪಾರ ಕ್ಷೇತ್ರದಲ್ಲಿ ಮೇಷರಾಶಿಯವರು ಇದ್ದರೆ ಹಾಗೂ ಸಾಕಷ್ಟು ಸಮಯಗಳಿಂದ ನಷ್ಟವನ್ನು ಅನುಭವಿಸಿಕೊಂಡು ಬರುತ್ತಿದ್ದರೆ ಈ ಸಮಯದಲ್ಲಿ ಕೈತುಂಬ ಲಾಭವನ್ನು ಸಂಪಾದನೆ ಮಾಡುವಂತಹ ಅವಕಾಶ ಮೇಷರಾಶಿಯವರಿಗೆ ದೊರಕಲಿದೆ. ವ್ಯಾಪಾರ ಕ್ಷೇತ್ರದಲ್ಲಿ ಮೇಷರಾಶಿಯವರು ವಿಶೇಷವಾಗಿ ಜಬರ್ದಸ್ತ್ ಯಶಸ್ಸನ್ನು ಮೇಷರಾಶಿಯವರು ವಿಶೇಷವಾಗಿ ಜಬರ್ದಸ್ತ್ ಯಶಸ್ಸನ್ನು ಪಡೆದುಕೊಳ್ಳಲಿದ್ದಾರೆ. ನೀವು ಕೆಲಸ ಮಾಡುತ್ತಿರುವಂತಹ ಕಚೇರಿಯಲ್ಲಿ ನಿಮ್ಮ ಕೆಲಸದಿಂದ ಎಲ್ಲವೂ ಸಂತೋಷವಾಗಲಿದ್ದಾರೆ ಹಾಗೂ ವರಿಷ್ಠ ಅಧಿಕಾರಿಗಳು ಹಾಗೂ ನಿಮ್ಮ ಕೆಲಸವನ್ನು ಮೆಚ್ಚಲಿದ್ದಾರೆ. ಇನ್ನು ಕುಟುಂಬಕ್ಕೆ ನಿಮ್ಮಿಂದ ಯಾವೆಲ್ಲ ನಿರೀಕ್ಷೆಗಳು ಇದೆಯೋ ಅದನ್ನು ಪೂರೈಸುವುದಕ್ಕೆ ನೀವು ಯಶಸ್ವಿಯಾಗುತ್ತೀರಿ. ಇನ್ನು ನೀವು ನಿಮ್ಮ ಜೀವನ ಸಂಗಾತಿಯ ಜೊತೆಗೆ ಯಾವುದಾದರೂ ಸಮಸ್ಯೆಯನ್ನು ಹೊಂದಿದ್ದರೆ ಅವರ ಜೊತೆ ಮುಕ್ತವಾಗಿ ಮಾತನಾಡುವ ಮಾತನಾಡಿಕೊಳ್ಳಲಿದ್ದೀರಿ ಹಾಗೂ ನಿಮ್ಮ ನಡುವೆ ಇರುವಂತಹ ಮನಸ್ತಾಪಗಳನ್ನು ಕೂಡ ದೂರ ಮಾಡಿಕೊಂಡು ಮತ್ತೆ ಸಂತೋಷ ನಿಮ್ಮ ಜೀವನದಲ್ಲಿ ನೆಲೆಸಲಿದೆ. ಇನ್ನು ಮುಂದಿನ ರಾಶಿ ಕರ್ಕ ರಾಶಿ. ಸೂರ್ಯನ ಈ ಗೋಚರ ಫಲ ಎನ್ನುವುದು ಕರ್ಕ ರಾಶಿಯವರ ಜೀವನದ ಮೇಲೆ ಈ ಸಂದರ್ಭದಲ್ಲಿ ಸಾಕಷ್ಟು ಸಕಾರಾತ್ಮಕ ಪ್ರಭಾವ ಬೀರಲಿದೆ.
ಕೇವಲ ಇಷ್ಟು ಮಾತ್ರವಲ್ಲದೆ ಅವರು ಜೀವನದಲ್ಲಿ ತೆಗೆದುಕೊಳ್ಳುವಂತಹ ಕೆಲವೊಂದು ನಿರ್ಧಾರಗಳು ಕೂಡ ಈ ಪ್ರಭಾವದಿಂದಾಗಿ ಕರ್ಕ ರಾಶಿಯವರಿಗೆ ಒಳ್ಳೆಯ ಪ್ರತಿಫಲವನ್ನು ಪರಿಣಾಮವನ್ನು ನೀಡುತ್ತದೆ. ಉದ್ಯೋಗ ಕ್ಷೇತ್ರದ ಬಗ್ಗೆ ಯಾರೂ ಕೂಡ ಕರ್ಕ ರಾಶಿಯವರು ತಲೆ ಕೆಡಿಸಿಕೊಳ್ಳಬೇಕಾದ ಅಗತ್ಯ ಇರುವುದಿಲ್ಲ. ವ್ಯಾಪಾರ ಕ್ಷೇತ್ರದಲ್ಲಿ ಇರುವಂತಹ ಕರ್ಕ ರಾಶಿಯವರು ಕೂಡ ಈ ವಿಶೇಷವಾದ ಸಮಯ ಸಮಯಾವಧಿಯಲ್ಲಿ ಕೈತುಂಬ ಲಾಭ ಹಾಗೂ ಹಣ ಸಂಪಾದನೆ ಮಾಡುವಂತಹ ಅದೃಷ್ಟವನ್ನು ಹೊಂದಿರುತ್ತಾರೆ. ಎಲ್ಲಕ್ಕಿಂತ ವಿಶೇಷವಾಗಿ ನಿಮ್ಮ ಲವ್ ಲೈಫ್ ಹಾಗೂ ಸಂದರ್ಭದಲ್ಲಿ ಸಾಕಷ್ಟು ಉತ್ತಮವಾಗಲಿದೆ. ನಿಮ್ಮ ಸಂಗಾತಿಯ ಜೊತೆಗೆ ಪ್ರತಿಯೊಂದು ವಿಚಾರಗಳಲ್ಲಿ ಕೂಡ ಪರಸ್ಪರ ಒಪ್ಪಿಗೆ ಇರುತ್ತದೆ ಹಾಗೂ ಇಬ್ಬರ ನಿರ್ಧಾರವನ್ನು ಕೂಡ ಪರಸ್ಪರರು ಒಪ್ಪಿಕೊಳ್ಳುತ್ತಾರೆ ಹಾಗೂ ಅದರ ರೀತಿಯಲ್ಲೇ ನಡೆದುಕೊಳ್ಳುವುದಕ್ಕೆ ಕೂಡ ರೆಡಿಯಾಗುತ್ತಾರೆ. ಇನ್ನು ಮುಂದಿನ ರಾಶಿ ಸಿಂಹರಾಶಿ. ಸಿಂಹರಾಶಿ ಅವರಿಗೆ ಸೂರ್ಯ ಗೋಚರ ಎನ್ನುವುದು ಸಾಕಷ್ಟು ವಿಶೇಷವಾಗಿರುತ್ತದೆ. ಯಾಕೆ ಎಂದರೆ ಸಿಂಹರಾಶಿಯವರ ಸ್ವಾಮಿ ಗ್ರಹ ಗ್ರಹ ಸೂರ್ಯ ಆಗಿರುತ್ತಾನೆ ಹಾಗೂ ಸೂರ್ಯನ ಈ ಪ್ರಭಾವ ಎನ್ನುವುದು ವಿಶೇಷವಾಗಿ ಸಿಂಹರಾಶಿಯವರ ಮೇಲೆ ಬೀರುತ್ತದೆ. ಧೈರ್ಯ ಹಾಗೂ ಸಾಹಸಗಳಿಗೆ ಹೆಸರುವಾಸಿಯಾಗಿರುವಂತಹ ಸಿಂಹರಾಶಿಯವರ ಆತ್ಮವಿಶ್ವಾಸ ಹಾಗೂ ಸಂದರ್ಭದಲ್ಲಿ ಇನ್ನಷ್ಟು ಹೆಚ್ಚಾಗುತ್ತದೆ. ಆತ್ಮವಿಶ್ವಾಸದ ಹೆಚ್ಚಳದಿಂದಾಗಿ ಮಾಡುವಂತಹ ಪ್ರತಿಯೊಂದು ಕೆಲಸಗಳಲ್ಲಿ ಕೂಡ ಖಂಡಿತವಾಗಿ ಸಿಂಹರಾಶಿಯವರು ಗೆಲುವನ್ನು ಸಂಪಾದನೆ ಮಾಡುತ್ತಾರೆ. ಯಾವುದೇ ಜವಾಬ್ದಾರಿಗಳನ್ನು ಅವರಿಗೆ ನೀಡಿದರೆ ಅದನ್ನು ಸರಿಯಾದ ರೀತಿಯಲ್ಲಿ ಪೂರೈಸುವಂತಹ ಸಾಮರ್ಥ್ಯ ಅವರಲ್ಲಿ ಇರುತ್ತದೆ. ಮುಂದಿನ ರಾಶಿ ಮೀನರಾಶಿ. ಮೀನರಾಶಿಯ ಗ್ರಹ ಗುರು ಆಗಿದ್ದಾನೆ. ಹೀಗಾಗಿ ಗುರುವಿನ ಜೊತೆಗೆ ಸೂರ್ಯನ ಸಂಯೋಗ ಎನ್ನುವುದು ಮೀನ ರಾಶಿಯವರಿಗೆ ಇನ್ನಷ್ಟು ಹೆಚ್ಚಿನ ಲಾಭವನ್ನು ತಂದುಕೊಡುತ್ತದೆ. ಮೀನರಾಶಿಯವರು ಮಾಡಿರುವಂತಹ ಹಣದ ಹೂಡಿಕೆ ಎನ್ನುವ ಎನ್ನುವುದು ಈಗ ಅವರಿಗೆ ಕೈತುಂಬ ಲಾಭವನ್ನು ಸಂಪಾದನೆ ಮಾಡಿಕೊಳ್ಳಲಿ. ಒಂದು ವೇಳೆ ಯಾವುದೇ ರೀತಿಯ ಬಿಸಿನೆಸ್ಸನ್ನು ಈ ಸಂದರ್ಭದಲ್ಲಿ ಪ್ರಾರಂಭ ಮಾಡಬೇಕು ಎನ್ನುವ ಯೋಚನೆ ನಿಮ್ಮಲ್ಲಿ ಇದ್ದರೆ ಖಂಡಿತವಾಗಿ ಹೇಳಿ ಮಾಡಿಸಿದ ಸಮಯವಾಗಿದ್ದು ಆರಂಭ ಕೂಡ ಶುಭವಾಗುತ್ತದೆ. ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿ ಅವರಿಗೆ ಸೂರ್ಯನ ಈ ಪ್ರಭಾವದಿಂದ ಸಾಕಷ್ಟು ಹಣಕಾಸಿನ ವಿಚಾರದಲ್ಲಿ ಲಾಭದಾಯಕ ಪರಿಣಾಮಗಳನ್ನು ಕಂಡುಬರಲಿವೆ. ಕೇವಲ ಹೆಚ್ಚಿನ ಆದಾಯವನ್ನು ಸಂಪಾದನೆ ಮಾಡುವುದು ಮಾತ್ರವಲ್ಲದೆ ವೃಶ್ಚಿಕ ರಾಶಿಯವರಿಗೆ ಈ ಸಂದರ್ಭದಲ್ಲಿ ಗಳಿಸಿರುವಂತಹ ಆದಾಯವನ್ನು ಹೆಚ್ಚಾಗಿ ಉಳಿತಾಯ ಕೂಡ ಮಾಡಲಿದ್ದಾರೆ. ಇನ್ನು ಸಂದರ್ಭಗಳ ವಿಚಾರಕ್ಕೆ ಬಂದರೆ ಎಲ್ಲವೂ ಎಲ್ಲರ ಜೊತೆಗೆ ಕೂಡ ಮಧುರವಾಗಿ ಮುಂದುವರಿಯಲಿದೆ. ಆದರೆ ಒಬ್ಬ ವಿಶೇಷ ವ್ಯಕ್ತಿಯ ಪ್ರವೇಶ ನಿಮ್ಮ ಜೀವನದಲ್ಲಿ ಈ ಸಂದರ್ಭದಲ್ಲಿ ನಡೆಯಲಿದೆ. ಅವರು ನಿಮ್ಮ ಜೀವನದಲ್ಲಿ ಸಾಕಷ್ಟು ಮುಖ್ಯ ಬದಲಾವಣೆಗಳನ್ನು ತರಲಿದ್ದಾರೆ.